ಹ್ಞೂ, ನಮಸ್ಕಾರ ರೀ.
ತಮ್ಮ ಹೆಸರು?
HM Shivaputra ಅಂತ ರೀ.
HM Shivaputrayya.
ಹ್ಞೂ ರೀ.
ಹ್ಞೂ ಹ್ಞೂ ಏನೆಲ್ಲ ಕೃಷಿ ಮಾಡಿದಿರಿ ನೀವು?
ಈ ಸಲ ನವಣಿ ಉದುಲ ಅಂತೇಳಿ ಮಾಡೀವಿ ರೀ. ಹಿಂಗೆ ಬಂದೈತೆ ನೋಡಿರಿ ಬೆಳೆ ಈಗ.
ಹಾಂ, ಟೋಟಲ್ ಎಷ್ಟು ಎಕರೆ ಇದೆ ಸರ್ ನಿಮಗೆ?
ನವಣಿ ಟೋಟಲ್ ನಮ್ಮದು ಇಲ್ಲಿ ಮಾಡಿರೋದು, ಈಗ ಬೆಳೆ ಮಾಡಿರೋದು 4 ಎಕರೆ ನವಣಿ ಮಾಡೀನಿ ರೀ.
ಹ್ಞೂ
ಉದುಲ 1 ಎಕರೆ ಮಾಡೀನಿ ರೀ.
ಹ್ಞೂ ಅಲ್ಲ, ಈಗ ಟೋಟಲ್ ಈಗ ನಿಮ್ಮದು ಏನೆಲ್ಲ ಕೃಷಿ ಇದೆ?
ಈಗ ಭತ್ತನೂ ಮಾಡೀವಿ ರೀ.
ಹ್ಞೂ
ಇದು ಏನಂತಾರೆ, ಸಿರಿಧಾನ್ಯದ್ದನ್ನು ಮಾಡಿಕೊಂಡಿನಿ ರೀ.
ಹ್ಞೂ ಹ್ಞೂ ಅಲ್ಲ, ಈಗ ನಿಮ್ಮದು ಊರು?
ಹ್ಞೂ ರೀ. ನಮ್ಮದು ಮಲ್ಲಾಪುರ ಅಂತ ರೀ.
ಮಲ್ಲಾಪುರ, ತಾಲೂಕು ಗಂಗಾವತಿ.
ಹ್ಞೂ ರೀ. ಗಂಗಾವತಿ ಬರತ್ತೆ ರೀ.
ಈಗ ಗಂಗಾವತಿ ತಾಲೂಕಿನಲ್ಲಿ ತುಂಬ ಭತ್ತ ಬೆಳೀತಾರೆ, ಬತ್ತದ ಕಣಜ ಗಂಗಾವತಿ ಅಂತ ಕರೀತಾರೆ.
ಹ್ಞೂ ರೀ. ಹ್ಞೂ ರೀ.
ಆದರೆ ನೀವು ಭತ್ತ ಕೃಷಿಯನ್ನು ಬಿಟ್ಟು ಸಿರಿಧಾನ್ಯ ಮಾಡಲಿಕ್ಕೆ 1 ಎಕರೆ ಊದಲು, 4 ಎಕರೆ ನವಣೆ ಮಾಡಲಿಕ್ಕೆ ಏನು ಉತ್ತೇಜನ ಮತ್ತು ಹೇಗೆ ಯಾಕೆ ಮಾಡಬೇಕನ್ನಿಸ್ತು?
ಸ್ವಲ್ಪ ಭೂಮಿ ಒಂದು ಭಾಳ ಕೆಡಕ್ಕೆ ಕುಂತತ್ರಿ.
ಯಾಕೆಂದರೆ ಭತ್ತ ಬೆಳೆದು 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 ಇವತ್ತು ಫಲವತ್ತತೆ ಕ್ಷೀಣಿಸ್ತಾ ಇದೆ.
ಭತ್ತ ಬೆಳೆದು ಬೆಳೆದು ಭೂಮಿ ಎಲ್ಲ ಜಂಗ್ ಬಂದು ಫಲವತ್ತತೆ ಕಡಿಮೆ ಆಗಿ
ಹಾಗಾಗಿ ಬೆಳೆ ಹಾಂ ಹಾಂ
ಜಂಗ್ ಬಂದಂಗಾಗಿ ಬೆಳೆ ಯಾವ ಬರ್ಲಾರ್ದಂಗೆ ಆಗಿ ಕುಂತಿದ್ವು ರೀ.
ಹ್ಞೂ ಹ್ಞೂ
ಅದಕ್ಕೆಲ್ಲ ಇದನ್ನು ಬೆಳೆದು ಸ್ವಲ್ಪ ಭೂಮಿ ಒಂದು ಅದಕ್ಕೆ ಥರ ಅನ್ನೋ ಲೆಕ್ಕಕ್ಕೆ ಇದನ್ನು ಮಾಡೀವಿ ರೀ.
ಹ್ಞೂ ಹ್ಞೂ ಈಗ ಈ ಬೆಳೆ ಬೆಳಿಬೇಕಂತ ನಿಮಗೆ ಮಾಹಿತಿ ಕೊಟ್ಟದ್ದು?
ಮಾಹಿತಿ ರೀ, ಹಂಗೆ ಸ್ವಲ್ಪ ಬಸಣ್ಣವರ ಒಂದು ಮಾರ್ಗದರ್ಶನ ಸಿಕ್ತು ರೀ.
ಹಾಂ,
ಮತ್ತು ಆ ವಿಡಿಯೋ ಯೂಟ್ಯೂಬ್ನ್ಯಾಗ ಬಸಣ್ಣ ಕಾಮನೂರ ಅಂತೇಳಿ ಧರ್ಮಸ್ಥಳದಲ್ಲಿ ಕೆಲಸ ಮಾಡೋಂಥವ್ರು ಅವ್ರ ಒಂದು ಮಾರ್ಗದರ್ಶನ ಡೈರೆಕ್ಟ್ರು.
ಡೈರೆಕ್ಟರ್ ಆಗಿದ್ದಾರೆ ಅವರು, ಕೊಪ್ಪಳ ಸಿರಿ ರೈತ ಉತ್ಪಾದಕ ಕಂಪನಿಯಲ್ಲಿ ಡೈರೆಕ್ಟರ್ ಆಗಿದ್ದಾರೆ ಬಸಪ್ಪ ವಂಕಲಕುಂಟೆ ಅವರು.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಅವರ ಮಾಹಿತಿಯನ್ನು ಪಡ್ಕೊಂಡು.
ಮಾಹಿತಿನೂ ಪಡೆದೆವು ರೀ.
ಹಾಂ
ಹಂಗಾಗಿ ಸ್ವಲ್ಪ ಭೂಮಿನೂ ಸ್ವಲ್ಪ ಕೆಡತತೆ ಅನ್ನೋ ಒಂದು ಅಭಿಪ್ರಾಯಕ್ಕೆ ಇದನ್ನು ಮಾಡೋಣ ಅಂತೇಳಿ ಮಾಡೀವಿ ನೋಡಿರಿ.
ಹ್ಞೂ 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 ಈಗ ಊದಲು ಫ್ಲಾಟು ಸೂಪರ್ ಇದೆ, ಅಲ್ಲಿ ವಿಡಿಯೋ ಮಾಡಲಿಲ್ಲ ಅಷ್ಟೇ.
ಹ್ಞೂ ಹ್ಞೂ ರೀ. ಹ್ಞೂ ರೀ.
ಈಗ ನಿಮ್ಮ ಭತ್ತದ ಕೃಷಿಗೂ ಈ ಕೃಷಿಗೂ ಏನು?
ಸ್ವಲ್ಪ ಇದು ಖರ್ಚುನು ಕಡಿಮೆ ರೀ.
ಹಾಂ
ಅದು ಭತ್ತ ಮಾಡ್ತೀವಿ ಅಂತಂದ್ರೆ ನೀರಿಂದು ಶ್ರಮದ್ದು
ಹ್ಞೂ
ಸ್ವಲ್ಪ ಜಾಸ್ತಿ ತಗೊಂತೈತೆ ರೀ ಶ್ರಮನ.
ಹ್ಞೂ
ಇದು ಅಂತೂ ಇದು ಶ್ರಮನೂ ಕಡಿಮೆ ಐತ್ರಿ, ಖರ್ಚುನು ಕಡಿಮೆ ಐತ್ರಿ ಇದು.
ಹ್ಞೂ ಅಲ್ಲ, ಈಗ ಬಿತ್ತನೆ ಕ್ರಮ ಎಲ್ಲ ಹೇಗೆ ಮಾಡಿದ್ರಿ?
ಬಿತ್ತನೆ ಅಂದರೆ ಇದು ಎಲ್ಲ ಮೊದಲೆಲ್ಲ ಟಿಲ್ಲರ್ ಗಾಡೀಲೆಲ್ಲ ನೆಲನ ಹಸನು ಮಾಡ್ಕೊಂಡ್ರೆ ಎತ್ತಿನ ಕುಂಟಿಲಿ ಹಾಕಿ ಬಿತ್ತನೆ ಮಾಡಿರೋದು ರೀ.
ಹಾಂ, ಕೂರಿಗೆಯಲ್ಲಿ.
ಹ್ಞೂ ರೀ, ಕೂರಿಗೆಲಿ ಹಾಕಿ.
ಹ್ಞೂ ಹೇಗೆ ಬಿತ್ತನೆ ಕ್ರಮ?
ಬಿತ್ತನೆ ಅಂದ್ರೆ ಈಗ 2 ಇಂಚಿನ ಒಂದು ಪ್ರಮಾಣದಾಗ ಬಿತ್ಕೋಬೇಕು ರೀ.
ಹಾಂ ಹಾಂ, ತುಂಬ ಆಳ ಹೋಗ್ಲಿಕ್ಕಿಲ್ಲ.
2 ಇಂಚಿನ ಒಳಗೆ ರೀ, ಒಳಗೆ ಪೂರ್ತಿ ಆಳ ಹೋದ್ರೆ
ಹಾಂ
ಬೀಜ ಮೊಳಕೆ ಬರೋಲ್ಲ ಅನ್ನೋ ಮಾತು ರೀ.
ಹಾಂ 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 ಹೇಗೆ ಕೂರಿಗೆಯಲ್ಲಿ ಎಂತ ಎಷ್ಟು ತಾಳ? 3 ತಾಳ.
ಮೂರು ತಾಳ ರೀ.
3 ತಾಳಿನಲ್ಲಿ ಮಾಡಿದ್ರಿ.
ಹ್ಞೂ ರೀ.
ಎಕರೆಗೆ ಎಷ್ಟು ಬೀಜ ಹಾಕಿದ್ರಿ?
ಈ ಎಕ್ರೆಗೆ 3 kg ಹಂಗೆ ರೀ.
3 kg ಹಾಕಿದ್ರಾ?
ಹ್ಞೂ ರೀ.
ಹಾಂ, ಎಕರೆಗೆ 3 ಕೆಜಿ 3 ತಾಳಿನ ಕೂರಿಗೆಯಲ್ಲಿ 2 ಇಂಚಿನಲ್ಲಿ ಮಾಡಿದ್ರಿ.
ಹ್ಞೂ ರೀ. ಹ್ಞೂ ರೀ.
ನೆಕ್ಸ್ಟು ಪ್ರೊಸೆಸ್ ಹೇಗೆ? ಕಳೆ,
ಪ್ರೊಸೆಸ್ ರೀ, ಕಳೆಯೋದು ಅಂದ್ರೆ ಗಡ್ಡೆ ಅರಗಿಸೈತೆ ರೀ.
ಗಡ್ಡೆ
ಗಡ್ಡೆ ಅರಗಿಸಿ ಸಾಲು ಎಳೆದು ಕಳೆ ತೆಗ್ಸೈತೆ ರೀ.
ಗಡ್ಡೆ ಎಷ್ಟು ಸಲ ಹಾಕ್ಸಿದ್ರಿ? ಎಡೆಕುಂಟೆ 3 ಸಲ ಎಡೆಕುಂಟೆ ಹಾಕಿದ್ರಾ?
ಇದು 3 ಸಲ ಹಾಕ್ಸೈತೆ ರೀ ಇದು. ಹ್ಞೂ ರೀ. ಹ್ಞೂ ರೀ.
ಹಾಂ, 3 ಸಲ ಎಡೆಕುಂಟೆ ಹೊಡೆದು ಕಳೆ ಒನ್ ಟೈಮ್ ಕಳೆ ತೆಗೆದ್ರಿ.
ಕಳೆ ಒನ್ ಟೈಮ್ ತೆಗ್ಸೈತೆ ರೀ. ಹ್ಞೂ ರೀ.
ಎಷ್ಟು ಜನ ತಗೊಂಡ್ರು?
ಎಕ್ರೆಗೆ 10 ಆಳು ರೀ.
ಎಕರೆಗೆ 10 ಆಳು ಹೋಯಿತು.
ಹ್ಞೂ ರೀ.
ಒಂದು ಆಳು ಎಷ್ಟಿಗೆ ಅಮೌಂಟು?
200 ರೂಪಾಯಿ ರೀ.
200 ರೂಪಾಯಿ.
ಹ್ಞೂ ರೀ.
10 ಆಳು ಅಂತಂದರೆ 2000 ರೂಪಾಯಿ ಒಮ್ಮೆ.
2,000 ರೂಪಾಯಿ. ಹ್ಞೂ ರೀ.
2 ಕುಂಟೆಗೆ ಎಷ್ಟು ಖರ್ಚಾಗುತ್ತೆ
1,000 ರೂಪಾಯಿ ತಗೊಂತಾರೆ ಅದಕ್ಕೆ.
ಒಂದು ಸಲಕ್ಕೆ?
ಹ್ಞೂ ರೀ.
ಒಂದು ಸಲಕ್ಕೆ ಎಕರೆಗೆ ಒಂದು ಸಲ ಅಂದರೆ 3 ಸಲ ಹಾಕಿದ್ರಿ ನೀವು, 3000, ಇದು 2000, ಒಟ್ಟು 5000 ರೂಪಾಯಿ ಕಳೆ ನಿರ್ವಹಣೆ ಆಗಿದೆ.
ಎಕ್ರೆಗೆ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ.
ಬಿತ್ತನೆಗೆ ಎಷ್ಟು ಖರ್ಚಾಯಿತು?
ಬಿತ್ತನೆಗೆ ಎರಡು ಕೂರಿಗೆ ಗಳೆವು ರೀ.
ಹಾಂ, ಗಳೆವಿಗೆ
ಒಂದು ಮ್ಯಾಲೆ ದಿಂಡು ಇದು ಮಾಡಾಕನಂಗೆ ಒಟ್ಟು 3 ರೀ.
ದಿಂಡು ಹೊಡಿಲಿಕ್ಕೆ 3000.
ಹ್ಞೂ ರೀ. ಮೂರು ಅಲ್ಲ ರೀ, 2400, 1000 ರೀ.
ಹಾಂ, 3400, ಇದೊಂದು 3000, 6600 ರೂಪಾಯಿ ಆಯಿತು.
ಹ್ಞೂ ರೀ.
ಮತ್ತು ಗೊಬ್ಬರ ಏನಾದರೂ ಕೊಟ್ರಿ?
ಗೊಬ್ಬರ ರೀ ಒಂದು 20 ದಿವ್ಸಕ್ಕೊಮ್ಮೆ ಅನ್ನಂಗೆ ಸ್ವಲ್ಪ ಯೂರಿಯಾ ಸ್ವಲ್ಪ ಸತ್ವ ಮಾಡೀವಿ ನೋಡಿರಿ.
ಹ್ಞೂ, ಅದೆಷ್ಟು ಖರ್ಚಾಗಿದೆ?
ಅದು ಒಂದು ಮೂರು ಚೀಲ ಹೋಗೈತೆ ನೋಡಿರಿ.
3 ಚೀಲ ಅಂದರೆ 3000 ತಿಳ್ಕೊಳ್ಳುವ.
ಹ್ಞೂ ರೀ. 3000 ಅಲ್ಲ ರೀ, 320 ರೂಪಾಯಿ ಬೀಳತ್ತೆ ರೀ.
ಹಾಂ ಹಾಂ, ಯೂರಿಯಾ ಅಲ್ಲ, 350 ರೂಪಾಯಿ ಇರ್ಬೋದು.
ಹ್ಞೂ ರೀ. ಹ್ಞೂ ರೀ.
ಹಾಂ, 350 ಅಂದರೆ 3 ಚೀಲನಾ?
ಹ್ಞೂ ರೀ.
ಯೂರಿಯಾ 3 ಚೀಲಕ್ಕಂದರೆ ಅದೇ 1050 ರೂಪಾಯಿ ಆಗ್ತದೆ.
ಹ್ಞೂ ರೀ.
ಒಟ್ಟು 1050 ರೂಪಾಯಿನ ಅದು ಒಟ್ಟು 6500, 1050 ಇದು ಟೋಟಲಿ 7-8 ಸಾವಿರ ರೂಪಾಯಿ ಇಟ್ಕೊಳ್ಳಿ.
ಹ್ಞೂ ರೀ. ಹ್ಞೂ.
ಮತ್ತು ಇನ್ನು ಈಗ ಕಟಾವಿಗೊಂದು ಬರಬೇಕು. ಕೂಲಿ ಆಳುಗಳು ಎಷ್ಟು?
ಹ್ಞೂ ರೀ.
200 ರೂಪಾಯಿ ಕೊಡ್ತೀರಾ?
ಹ್ಞೂ ರೀ. ಒಂದು ಕೂಲಿ
ಅದೇ ಎಕರೆಗೆ ಹೇಗೆ ನೀವು ಕಳೆ ತೆಗಿಲಿಕ್ಕೆ ಕೊಟ್ಟರೋ ಅದೇ ರೀತಿಯಲ್ಲಿ ಎಕರೆಗೆ 200 ರೂಪಾಯಿ ಅಂತೆ.
ಇದು ಎಕ್ರೆಗೆ ಇದು ಎಷ್ಟು ಆಳು ಕೇಳ್ತಾರೆ, ಗುತ್ತಿಗೆ ಲೆಕ್ಕ ಏನೋ ಮಾತಾಡ್ಬೋದು ರೀ.
ಹಾಂ, ಇಲ್ಲ ಮಷನ್ನು ಇಲ್ವಾ ಇಲ್ಲಿ?
ಆ ಗುತ್ತಿಗೆ ಮಿಷನ್ನ ಐತ್ರಿ, ಸ್ವಲ್ಪ ಸಣ್ಣ ಕಾಳು ಆಕೈತಲ್ಲ ರೀ.
ಹಾಂ ಹಾಂ
ಏನಾಕೈತಿ ಜಾಸ್ತಿ ಹೋಕೈತಿ ಏನು ನೋಡ್ಬೇಕು ರೀ. ಇದೇ ಸಲ ಮಾಡಿನಲ್ಲ.
ಹಾಂ, ಓಕೆ ಓಕೆ, ಬೇಡ ಮಷನ್ ಬೇಡ.
ಹ್ಞೂ
ಆಳುಗಳೇ ತೊಗೊಳ್ಳೋದಾದರೆ 10 ಜನ ಎಕರೆಗೆ ಅಂತಂದರೂ ಕೂಡ ಅಲ್ಲಿ 2000 ರೂಪಾಯಿ ಆಗ್ತದೆ.
ಆಕೈತೆ ರೀ.
8 1 2 10,000. ರಾಶಿ ಮಾಡಲಿಕ್ಕೆ?
ಅದ ರೀ, ರಾಶಿ ಮಾಡಿ ಅದು ತುಳಿಸಿ ರಾಶಿ ಮಾಡ್ಸೋಕೆ ಅದೊಂದು 500 ರೂಪಾಯಿ 600 ರೂಪಾಯಿ ಲೆಕ್ಕ ಹಿಡ್ಕರಿ. ಯಾಕಂದ್ರೆ ತೂರಕ್ಕಲ್ಲ.
ಹ್ಞೂ,
ಹಾಂ, ತೂರಕ್ಕೆ ಅದೊಂದು ಎಕ್ರೆಗೆ ಒಂದು 3 ಆಳು ಲೆಕ್ಕ ಹಿಡಿದ್ರನ
ತುಳಿಯಲ್ಲಿ ತುಳಿಸ್ಲಿಕ್ಕೆ ಅಥವಾ ಮಷನ್ನ? ಹಾಂ, ಎಷ್ಟು? 10 ಹೇಳಿ, 8 8,000 ಅಲ್ಲ ಹೇಳಿದ್ದು?
10.
10, ಹಾಂ, 10,000 ಹೇಳಿದ್ದಲ್ಲ. ಹಾಂ, 10 ಮತ್ತು ರಾಶಿ ಮಾಡಲಿಕ್ಕೆ ಒಂದು 2,000, 12,000 ರೂಪಾಯಿ ಖರ್ಚು ಬರ್ತದೆ ಎಕರೆಗೆ.
ಹ್ಞೂ ರೀ. 2,000 ರೀ. ಹ್ಞೂ ರೀ. ಹ್ಞೂ ರೀ.
ಹಾಂ ಹಾಂ.